ಎಲ್ಲ ಚಿತ್ರಪ್ರೇಮಿಗಳಿಗೆ ನಿಮ್ಮ ರಮೇಶ್ ಭಟ್ ಮಾಡುವ ನಮಸ್ಕಾರಗಳು. ಸೆಪ್ಟೆಂಬರ್ ಟೆಂತ್ ಅಂದ್ರೇನು ಗೊತ್ತಾ? <laughs> ನಾನು ಹೇಳ್ತೀನಿ. ನನ್ನ ಆತ್ಮೀಯ ನಿರ್ದೇಶಕರು, ಚಿತ್ರರಂಗದ ಎಲ್ಲ ಹಿರಿಯ ನಟರ ಜೊತೆಗೆ ಕೆಲಸ ಮಾಡಿರುವಂಥವರು, ಈಗಾಗಲೇ ನೂರಕ್ಕೂ ಹೆಚ್ಚು ಚಿತ್ರಗಳನ್ನು ನಿರ್ದೇಶನ ಮಾಡಿರುವವರು ಯಾರು? ಶ್ರೀ ಸಾಯಿ ಪ್ರಕಾಶ್ ಅವರು. ಈಗ ಅವರೊಂದು ವಿಭಿನ್ನವಾದ ಚಿತ್ರವನ್ನು ಮಾಡಿದ್ದಾರೆ, ಅದೇ ಸೆಪ್ಟೆಂಬರ್ ಟೆನ್. <laughs> ಇದು ಸಮಾಜದಲ್ಲಿ ಈಗ ಹೆಚ್ಚಾಗ್ತಾ ಇರುವಂಥ ಆತ್ಮಹತ್ಯೆಯ ಬಗ್ಗೆ ಒಂದು ಉತ್ತಮವಾದ ಚಿತ್ರವನ್ನು ಮಾಡಿದ್ದಾರೆ. ಬದುಕಿನ ಸಾರ್ಥಕತೆಯನ್ನು ತಿಳಿಸುವಂಥ ಒಂದು ಉತ್ತಮವಾದ ಚಿತ್ರ ಇದು. ನಾನು ಕೂಡ ಒಂದು ಸಣ್ಣ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೀನಿ. ಸದ್ಯದಲ್ಲೇ ತೆರೆ ಕಾಣ್ತಾ ಇದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು, ಅದು ನನ್ನ ವಿನಂತಿ. ಟಿಕೆಟ್ ತೊಗೊಂಡೇ ಬರ್ತೀರಲ್ಲ? Thank you, ನಮಸ್ಕಾರ.